ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ನಮ್ಮ ವಿಡಿಯೋಸ್ನ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತ ಎಲ್ಲಿ ಹೋಗ್ಯಾರ ಇವ್ರು? ಯಾರು ಬಿಟ್ಟಾರ? ಈಕೆ ಸರೋಜಿನ ಕಾಣೋಲ್ಲ, ಆಕೆ ಕರೆ ದ್ಯಾಮಿನ ಕಾಣೋಲ್ಲ. ಈ ನಕ್ಲೆಸ್ ಹೆಂಗಾರ ತೋರ್ಸ್ಬೇಕಲ್ಲ ಅವ್ರಿಗೆ. ತೋರಿಸಿ ಹಂಗ ಹೊಟ್ಟೆ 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 ಹೆಂಗೆ ಉರಿತೈತೆ ನೋಡ ಅವ್ರಿಗೆ ಈಗ. ಏವ ಇದೊಂದು ಕುಜ್ಜನೆ ಅಚ್ಚೆ ಆಚೆ ಅಚ್ಚೆ. ಮತ್ತೆ ಬರ್ತೈತಿ ಹೊಚ್ಚಲ ಹತ್ರ ಕುತ್ಕೊಂಡೈತಿ, ಮತ್ತೆ ಬರ್ತೈತಿ ಹೊಚ್ಚಲ ಹತ್ರ ಕುತ್ಕೊಂಡೈತಿ. ಸರಿ ಆಚೆ. ಈಕಿ ಹಡ್ಬಿಟ್ಟು ಅದಾಳ ಸರೋಜಿ, ಹೊರಗೆ ಬರುವಲ್ ನೋಡಿ, ಅಲ್ಲೇ ಕುಂದಿರ್ತಾ. ಅಚ್ಚೆ ಏ ಇದ್ರ ಕೊಜ್ಜ ಮುನ್ನ ಹಾಡ ಇದಕ್ಕ. ಸರಿ ಕುಂತ ಬಿಟ್ಟಿಯಲ್ಲ ಹೊಚ್ಚಲಕ್ಕ. ಸರಿ ಹಾ ಹಾ ಬರಕತ್ತ ಬರಕತ್ತ ಹೊರಗೆ. ಏಯ ಈಕೇನಿಕೆ ಊರು ಹಡ್ಬಿಟ್ಟಿ? ನಾನು ಇಂತಾನಿಲ್ಲ ಮಾತಾಡ್ಸೋದ್ಬಿಟ್ಟು ಹಂಗ ಹೋಗತಿ. ನಾನಾರ ಮಾತಾಡ್ಸಿದ್ಲ ಅಂದ್ರೆ ಇದನ್ನ ನಕ್ಲೆಸ್ ತೋರ್ಸ್ಬೇಕಂತ ನಾ ಅಂತಾನಿ, ಹಂಗ ಹೊಕ್ಕ. ತಡಿ ತಡಿ, ನನಗೆ ಕರೆದೆ ತೋರಿಸ್ತಾನೆ. ಏಯ್ ಸರೋಜಕ್ಕ, ಹಾಯ್. ಏ ಹಂಗ ಹುಟ್ಟಿಯನ ಇವ ನೀನೆ? ಹಾಯ್ ಬೇಕು ಊರು ಡಿಂಗ್ರ ಬಿಲ್ಲಿಕ್ಕೆ. ನನಗೆ ಗೊತ್ತಿಲ್ಲ ನಿನ್ನ ನಾಟಕ. ಏನ್ಲೇ ಪ್ರೇಮಿ, ಏನೇ ನಾನು ಮಾತಾಡ್ಸಕತ್ತಿಯಲ್ಲ ತಾಯಿ ನೀನೆ? ಅಯ್ಯಯ್ಯ ಆಡ್ಬಿಟ್ಟಿ ಹೆಂಗ ಕಂತಿಲ್ಲ ಅಕ್ಕ, ನೀನು ಮಾತಾಡ್ಸಂಗಿಲ್ಲ ನಾನು. ಮಾತಾಡ್ಸ್ತೀಯ ಯವ್ವ, ನಾವಾಗಲೇ ಮಾತಾಡ್ಸಿದ್ರೆ ಮಾತಾಡ್ತೀವಿ. ಇವತ್ತು ಯಾಕೆ ಯವ್ವ, ಯಾವ ದೇವ್ರ ಇದಾಗೈತಿ ಇವತ್ತು ನೀನ ಮಾತಾಡ್ಸಕತ್ತಿಯಲ್ಲ ತಾಯಿ? ಹಾಡ್ಬಿಟ್ಟೆ, ಹಂಗೇನಿಲ್ಲ, ಹಂಗ ಹೊಂಟಿದ್ಯಲ್ಲ, ನಾ ಎಲ್ಲಿಗೆ ಹೊಂಟಾಳ ಅಂತಂದು ಕೇಳಿದೆ. ಯವ್ವ ಎಲ್ಲಿಗೆ ಹೋಗ್ಬೇಕ? ಅಂಗಡಿಗೆ ಹೊಂಟಿದ್ದೆ ಬಿಸ್ಕಿಟ್ ಬಂಡಲ್ ತರಾಕ. ಹೌದನೇ? ಅಲ್ಲ ಇಷ್ಟು ಮಾತಾಡಕತ್ತಾನಿ ಹೇಳ್ಬಿಟ್ಟು ನಕ್ಲೆಸ್ ಕಾಣೋಲ್ಲ. ಯವ್ವ ತಗೋರ, ಒಲಿ ಮೇಲೆ ಚಾ ಇಟ್ಟನಿ, ಮತ್ತೆ ಬಿಸ್ಕಿಟ್ ಬಂಡಲ್ ತರದ್ರಾಗ ಎಲ್ಲ ಹೊತ್ತಿ ಹುರ್ಕಡ್ಲೆ ಹಾಕತ್ ನಾ ಚಾ. ಅಯ್ಯಯ್ಯ ಹಡ್ಬಿಟ್ಟು ಹಂಗ ಹೋಗ್ಕೊಂಡು ನೋಡ. ಅಯ್ಯಯ್ಯ ಸರೋಜಕ್ಕ ತಡಿಯ. ಏನ್ಲೇ ಪ್ರೇಮಿ ಯವ್ವ ಹೊತ್ತಕತ್ತವ್ರ ಇವ ನನಗೇನೆ? ಅಯ್ಯಯ್ಯ ಈಕಿಗೆ ಇಂದ್ರೋಗ ನಿನ್ನೆ ಈಕಿದೆ ಯಾರೇ ಆಕೆ ಕಲ್ಲ ಒಂದು ಆಕಳ ಜಾಡಿಸಿ ಮತ್ತ ಮುದ್ದತಿ ಅಂತಲ್ಲ, ಹೌದಾ? ಹೌದಂತವ ಇವ, ನನಗೆ ಗೊತ್ತಿಲ್ಲ ಬಿಡ್ಲೆ. ಯಾರ ಈಕಿ ನಮ್ಮ ಚೆನ್ನಿ ಹೇಳಿಲ್ಲ. ಇವ್ರ ಚೆನ್ನಿ ಅಂತ ಏನು ಒಂದ್ರಾಗ ಹುಟ್ಟ್ಯಾರ. ಹೌದಂತ ಇವ. ನಿನ್ನೆ ಬಂದಿತ್ತ ಮುದುಕಿ ಹೇಳಾಕತ್ಬಿಟ್ಟೈತೆ ಹಂಗ ಹೇಳಿ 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 ಹೇಳಿ. ಇವ ಯಾರೇ ಜುಟ್ಲೆ ಇಂದ್ರಿ ಬಂದಿಲ್ಲ ನಿಮ್ಮ ಮನೆಗೆ? ಹ್ಞೂ ಇವ ಬಂದಿತ್ತ ಅಲ್ಲ ಹಡ್ಬಿಟ್ಟಿ. ಅದ ಓದಿಸ್ಕೊಂಡು ಕುಂತದ ಮನ್ಯಾಗ. ಈಕಿ ಮನೆಗೆ ಬಂದಿಲ್ಲಂತ ಊರು ಡಿಂಗಿರ್ ಬಿಲ್ಲಿ ಮನೆಗೆ. ಇವ ಪಾಪ ಅನಸ್ತಾ ಇವ್ವ ನೋಡಿಕಿನ. ಹೌದನೇ? ಮತ್ತೆ ಇಲ್ಲೇ ಇಟ್ಕೊಂಡ್ಬಿಡ್ಕಿಲ್ಲ ನಿಮ್ಮ ಮನ್ಯಾಗ ಪಾಪ ಅನ್ಸಿದ್ರ? ಏ ಇದೇನ ಇವ ಪಿಡಕ್ ಬರ್ಲಿಕ್ಕ ಹಂಗ್ಯಾಕೆ ಮಾತಾಡ್ತೇನೆ ಈ ಸರಾಜಿ? ನೋಡಿ ಇಷ್ಟೊತ್ತನ ಮಾತಾಡಕತ್ತ ಊರು ಹಿಡಿಬಿಟ್ಟಿ. ಹಂಗ ನೋಡ್ತಾ ಕೊಳ್ಳ ಅಂದೆ ನಕ್ಲೆಸ್ ನೋಡ್ತಾ, ಏನಿದೆ ಯಾವಾಗ ತಗೊಂಡಿ ಏನೇನು ಕೇಳಂಗಿಲ್ಲ ನೋಡು. ಮತ್ತೆ ಇದೇ ಪಾಪ ಅನಿಸ್ತಾ ಅಂದಲ್ಲ, ಅದಕ್ಕೆ ಹೇಳಿದೆ.
ನನಗೆ ಗೊತ್ತಿರಲಿಲ್ಲ ನಿಂದ ನಾಟಕ. ಯಾವುದೋ ಒಂದು ಅಪ್ಪರ್ ಇದೊಂದು ನಕ್ಲೆಸ್ ಹಾಕೊಂಡಿನ, ಅದನ್ನೆಲ್ಲರಿಗೆ ತೋರ್ಸಕ್ಕೆ ನಾಟಕ ಮಾಡಕತ್ತಿ. ತಡಿ ತಡಿ, ಹೆಂಗೆ ಮಾಡ್ತಾನೆ ನೋಡಿ ಈಕಿಗೆ. ಅಯ್ಯಯ್ಯ, ಬಂದ ಬಿಟ್ಲು ನೋಡಿ ಈಕಿ ಜುಟ್ಲು ಇಂದ್ರಮ್ಮ. ಅಯ್ಯಯ್ಯ, ಜುಟ್ಲು ಇಂದ್ರಮ್ಮ ಬಂದ ಬಿಟ್ಲು ನೋಡು. ಈಕಿನ ನೆನೆಸ್ಕೊಳಕತ್ತಿದ್ವಿ, ಈಕಿನ ಬಂದ ಬಿಟ್ಲ. ಈಕಿಗೆ 100 ವರ್ಷ ಆಯಸ್ ನೋಡಿ ಇಂದ್ರಮ್ಮಗೆ. ಬಂತ ಇದು ತಯಾರು ಬಸ್ಲಿಂಗಿ ಹೆಂಗ ಬಂತ? ಬರೇ ಇದು ಮಂದಿ ಮನಿ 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 ಪಡ ಹರ್ಸತೆ ಇವ. ಆ ಒಂದೆರಡು ಜುಟ್ಲು ಹಾಕೊಂಡು ನಿಂತು ಬಿಟ್ಟತ್ ಹಂಗ. ಬರ್ಬೇ ಇಂದ್ರಮ್ಮ, ಯವ್ವ, ನಿನ್ ಸುದ್ದಿನ ಮಾತಾಡಕತ್ತಿದ್ವಿ ನೋಡು. ನನ್ ಸುದ್ದಿ ಎದಕ್ಕ ಇವ? ಏನದ? ಆ ನಿನ್ನೆ ಈಕಿ ಕಲ್ಲಿ ಆಕಳ ಕಡೆಯಿಂದ ಜಾಡ್ಸಿ ಒತಾ ಒದಸ್ಕೊಂಡ್ ಬಂದಿದ್ದಲ್ಲ, ಅದನ್ನ ಹೇಳಕತ್ತಿದ್ಲಿಕ್ಕೆ. ಹ್ಞೂ ಯವ್ವ, ಆಕಿ ಹಡ್ಬಿಟ್ಟೆ ಆಕಳ ಉಣ್ಣಿ ನೋಡಕಂತಂದು ಹೋದ್ರ ಜಾಡ್ಸಿ ಒತಾ ಒದ್ದು ಬಿಡ್ತಲ್ಲ ಯವ್ವ. ಹಣಿ ನೋಡ್ತೀನಿ, ಚೋಗ ಹಳ್ಳಿ ಕುಡಿ ಆಗೈತೆ ಹಂಗ. ಯವ್ವ, ಅದೇನ ಅಂತಾರಲ್ಲ ಹಂಗಾತ ನನ್ನ ಬಾಳೆ. ನೀನೆ ನೀನೇ ಸುಮ್ಮನಿರಕ್ಕೆಲ್ಲ ನೀನೆ. ಅದೇನ ಅಂತಾರಲ್ಲ, ಎಲ್ಲಿದ್ದ ಮಾಡಿ ಇಲ್ಲಿ ತೊಂಡ ಅನ್ಸಕ್ಕೆ ನೀನೆ. ತಣ್ಣಗ ಹೋಗಿರ್ತೀಯ, ಮಾತಾಡ್ಸಿಯ ಬರ್ಬೇಕ. ಇಲ್ಲದ ಮಾಡಕ್ ಹೋಗಿ ಮತ್ತೆ ಆಕಳ ಸುಮ್ಮನೆ ಬಿಟ್ಟಿತ್ನೆ, ಜಾಡ್ಸಿ ಒತಾ ಒದ್ ಕಳ್ಸೈತಿ. ಯಾವ ಯಾ ಇಲ್ಲಿಗೆ ಚೊಣ್ಣ ಹೊಲಸ್ತಾಳೆ ಈಕೆ? ನನಗ ಹಾಕೊಳಕ ಗತಿ ಇಲ್ಲ ಅರಿಬಿ, ಇಲ್ಲಿಗೆಲ್ಲ ಹೊಲ್ಸಕ್ ಹೋಗ ಇವ. ನಾನು ಹೋಗೋ ಇವಕ್ಕರ್ ಮುಂಜಾನೆ ಹೋಗ್ಲಿ ಇವಕ್ ನೋಡ. ನಾನೇ ಇದೇನದೇ ಗಾದೆ ಮಾತು ಹೇಳಿರ ಇದ ನೋಡ್ತೀನಿ, ಇಲ್ಲಿಗೆ ಎಲ್ಲಿ ಸೊಣ್ಣ ಹೊಲಸ್ಲಿ ಅಂತ ನೀವು ಅಂತ. ಎಂಥ ಹುಂಬುಸೇನಿಗಳನ್ನ ಎಲ್ಲೆಲ್ಲಿ ನೋಡಿಲ್ಲ ಯವ್ವ ನಾನು. ಗಾದಿ ಮಾತಾ? ಹೌದನ? ಹಂಗೈತಿ ಈಗ ಒದ್ದಿದ್ದೆ, ಆರಾಮಾಗಿದ್ನ ಇಲ್ಲ? ಹಂಗ ಇವ ಏನ್ ಆರಾಮಾಕತ್ಲೆ ಸರೋಜಿ? ಹಂಗ ಇವ ಹೆಂಗ್ ಒದಿತಂದಿ ಹಂಗ ಪುರ್ಮಾಸಿ ಹಣಿಗೆ ಒದಿತ್ ನೋಡಂಗ, ಹಾರಿ ಬಿದ್ದ ನೀ ಪುಟೋದ ಹಿಂದ. ಮತ್ತೆ ಇಲ್ಲದ ಮಾಡಕ್ ಹೋದ್ರ ಕೇಳಿತ್ ನಾ ಆಕಳ ಪಾರ ನೀನ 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 ಜುಟ್ಲಿನ ಕುಟ್ಟ ನೀನ ಮಾಡ್ತಾನ ಬಾ ನಿನಗ ಅಂತಂದ ಬರಬ್ಬರಿ ಮಾಡೈತ್ ನಿನಗ. ಅಲ್ಲಲೇ ಸರೋಜಿ, ಆಕಿರ ಏನ್ ಮಾಡ್ಬೇಕ್ಲೆ ಪಾಪ, ಆಕಳಿಗೆ ಉಣ್ಣೈತೆ ಅಂತಂದ ನೋಡಾಕ ಹೋಗ್ಯಾಳ ಬಗ್ಗೆ ಏನಕ್ಕಿ ಇದ್ನ ತಪ್ಪು ಪಾಪ. ಅದಕ್ಕೆ ಆಕಳಿಗೆ ಬುದ್ಧಿ ಇಲ್ಲ ಅದಕ್ಕೆ. ಯಾ ನೀನೊಬ್ಬಾಕಿ ಹುಂಬುಸೇನಿ. ಈಕೆ ಯಾರ ಹೊರಗ್ನೇರ್ ಬಂದ ಕೈ ಇಟ್ರೆ ಸುಮ್ಮನೆ ಇರ್ತಾವಲ್ಲೇ ಆಕಳ, ಜಾಸ್ತಿ ಅದ ಓದಿತೇವು ಮತ್ತ ಅದ ಹಂಗ ಮಾಡೈತಿ ಈಕಿಗೆ. ಯವ್ವ, ಹೌದು ಬಿಡ್ಲ ಯವ್ವ, ಇನ್ನೊಂದ್ಸರಿ ಯಾರು ಆಕಳನ್ನ ಮುಟ್ಟಂಗಿಲ್ಲ ಯವ್ವ. ಹಂಗ ಯವ್ವ, ಬುದ್ಧಿ ಬೆಟ್ಟಾಗಿ ಬಿಡ್ತಾನ ನೋಡ್ ನನಗೆ ನಿನ್ನೆ. ಹಾ, ಮತ್ತೆ ಬುದ್ಧಿ ಬೆಟ್ಟ ಆಗ್ಬೇಕಂತಂದ ಅದು ಮತ್ತೆ ಬರಬ್ಬರಿ ಓದತಿ. ಇನ್ನೊಂದ್ಸರಿ ಹೋಗಿ ಕೈ ಇಡೆ, ಎರಡು ಕಾಲಲ್ಲಿ ಹಾರ್ಯಾರಿ ಹಾರ್ಯಾರಿ ಒದ್ಕೊಂತ ಒದ್ಕೊಂತ ಹೋಗತ್ ನೋಡಿ ನೀನು. ಯವ್ವ, ಎಲ್ಲಿ ಇಡಕ್ ಹೋಗಲ್ಲ ಯವ್ವ, ಹಾಗ ಯವ್ವ ಹೋಗತ್ತ. ಇನ್ನೊಂದ್ಸರಿ ಸತ್ರ ನೋಡಂಗಿಲ್ಲ ಯವ್ವ ಆಕಳ ಕಡೆ ಯವ್ವ ಯವ್ವ. ಅಲ್ಲ, ಅಷ್ಟು ಆಕಳ ಜಾಡ್ ಜಾಡ್ಸಿ ಜಾಡ್ ಜಾಡ್ಸಿ ಒದ್ದತ್ ನಿನ್ನ ಅಷ್ಟು ಆದ್ರೆ ಇಲ್ಲಿ ಪ್ರೇಮಿ ಮನೆಗೆ ಬಂದಿದ್ದೆ ಯಾಕೆ ಆಕಳ ಒದ್ದತಿ ಅಂತಂದ? ಅಯ್ಯಯ್ಯ, ನೀನು ಹೆಜ್ಜೆ ಊಟ ಬಿಡಿಲಿ ನಿನಗ. ಹಾಗ ಯವ್ವ, ನಿನ್ನೆ ಆಕಳ ಕಡೆಯಿಂದ ಜಾಡ್ಸಿ ಒತ್ತಾ ಒದಿಸ್ಕೊಂಡು ಹೋಗಿ ಮಕ್ಕೊಂಡಾಕಿ ಈಗ ಎದ್ದ ನೋಡ್ ನಾನು. ಇನ್ನೆಲ್ಲೇ ಪ್ರೇಮಿ ಮನೆಗೆ ಬರ್ಲೆ ಯವ್ವ, ಹೋಗತ್ತಾಗ.
ಎಲ್ಲ ಇದ್ರ ಹೆಜ್ಜೆ ಊಟ ಬಿಡಲಿ. ಇದಕ್ಕೆ ಹೇಳೇ ಬಿಡ್ತಾ ಹೇಳೇ ಬಿಡ್ತಾ. ನಾನು ಏನಾರ ಒಂದು ಸುಳ್ಳು ಹೇಳಿ ಏನಾರ ಮಾಡ್ತಿರ್ತಾನೆ, ಆಗ್ಲಿ ಬಂದ ಡಳಲ್ ಅಂತ ಗಂಟೆ ಹೊಡೆದೇ ಬಿಡ್ತಾ. ಏನ ಬಂದಿಲ್ಲ ಪ್ರೇಮಿಯರ್ ಮನೆಗೆ? ಲೈ ಪ್ರೇಮಿ, ಸುಳ್ಳು ಹೇಳ್ತೀನಿಲ್ಲ, ಈಕೆ ಇಂದ್ರಮ್ ಬಂದಿದ್ಲ ಅಂತಂದೆ. ಏ ಯಾರು ಬಿಟ್ಟಿ, ನಾ ಯಾವಾಗ ಅಂದೆಲ್ಲ ಇಂದ್ರಮ್ ಬಂದಾಳ ಅಂತಂದೆ? ಎಲ್ಲ ನನಗೆ ಸುಳ್ಳು ಹೇಳ್ತೀಯ ಅಲ್ಲೇ, ಈಗಾರ ಹೇಳಿದಿ ಇಂದ್ರಮ್ ಬಂದಿದ್ಲ ಇವ, ಆಕಿನ ಹೇಳಿ ಹೇಳಾಕತ್ತಿದ್ಲ ಪಾಪ ಅಂತಂದು. ಯವ್ವ, ನಾ ಯಾವಾಗ ಬಂದಿದ್ನಿ, ಯಾವಾಗ ತಿನ್ನಿ ಇವ ಪ್ರೇಮವ? ಯವ್ವ, ಅದ ಇಲ್ಲಿ ನಿಂತಾಳಲ್ಲ ಈಕೆ ಮೂರಡಿ, ಈಕಿನ ಹೇಳಿದ್ದೆ ಇವ ಬಂದಿದ್ಲ ಇಂದ್ರಮ್ಮ ಅಂತಂದು. ಯವ್ವ, ನಾ ಎಲ್ಲಿ ಬರಕ್ ಹೋಗನಗ ಇವ? ಏ ಲೇ ಸರಾಜಿ, ಇಂದ್ರಮ್ಮ ಬಂದಿದ್ಲ ಅಂದೇನ ನಾನೇ? ಓಣ್ಯಾಗ ಹುಡ್ರು ಹೇಳಾಕತ್ತಿದ್ವು ಇಂದ್ರಮ್ಮ ಆಕಳು ಓದೀತೆ ಅಂತಂದು ಅಂದೆ. ನೀನ ಬೇಕಿ ಕ್ಯಾಪ್ ಮುಳಿ, ಏನೇ ಕೇಳಿಸ್ಕೊಂಡೆ ಏನ ಮತ್ತೆ ನನಗೆ ಹೇಳ್ತಾ. ಎಲ್ಲ ಸುಳ್ಳು ಬುರ್ಕಿ ಪ್ರೇಮಿ, ನನಗೆ ಕಿವಿ ಕೇಳಂಗಿಲ್ಲ ಅಂತೀಯ ಅಲ್ಲೇ ಲೇ ಹುಂಬುಸೇನೆ. ಇವ ಪ್ರೇಮ ಏನ ಹಾಕೊಂಡಿಲ್ಲ ಇವ ಕೊಳ್ಳಾಗ. ಈ ಮುದುಕಿ ನೋಡ್ತಾ ನೋಡಿಕಿ ಹಡ್ಬಿಟ್ಟು ಇಲ್ಲೇ ನಿಂತಾಳ ನನ್ನ ಮಗಳಿಗೆ. ನಕ್ಲೆಸ್ ನೋಡಿಲ್ಲ ನೋಡು. ಇದಾ ಇವ ನಕ್ಲೆಸ್ ಇವ ನಿನ್ನೆ ನನ್ನ ಗಂಡ ನಾನು ತೊಗೊಂಬಂದಿ ಹೋಗಿ. ಒಂದು ತೊಲಿ, ಹಾಂ, ಎರಡು ತೊಲಿ ಹಾಕತ್ ನೋಡು. ಯವ್ವ ಹೊಸದ. ಯವ್ವ ರೊಕ್ಕ ಇದ್ದಾರ ಬಿಡ ಯವ್ವ ನೀವು. ಯವ್ವ ಎಲ್ಲಿ ರೊಕ್ಕ? ನನ್ನ ತವ್ರ ಮನೆಯರ ಕೊಟ್ಟಿದ್ರ ಅವ್ರೊಂದಿವ್ಸ ನಾ ಒಂದಿವ್ಸ ಹಾಕಿ ಮಾಡಿಸಿ ಎರಡು ತೊಲಿ, ಎರಡು ತೊಲಿ ಮ್ಯಾಗ ಆಕತಿ. ಅಲ್ಲಲ್ಲ, ಎರಡು ತೊಲಿ ಮ್ಯಾಗ ಆಕತಿ ಅಂತ. ಅದು ಬಂಗಾರದ ಹೌದಲ್ಲ, ಸುಮ್ಮನೆ ನಾಟಕ ಮಾಡ್ತದ ನೋಡು. 2 ಲಕ್ಷ, ಹಾಂ, 2 ಲಕ್ಷದ ಮ್ಯಾಗ ಹೋತ್ ನೋಡು ಇದಕ್ಕೆ ನಕ್ಲೇಸಿಗೆ ಈಕಿನ ಇಂದ್ರಮ್ಮ. ಹೌದಲ್ಲೇ ಈಕಿನ ಪ್ರೇಮಿ, ಏನೇ ದೊಡ್ಡದು ನಕ್ಲೇಸ್ ಹಾಕೊಂಡ್ಬಿಟ್ಟಿದೆ. ಏನೇನು ದೊಡ್ಡದೇನಿಲ್ಲ, ಅಷ್ಟ ಸಣ್ಣದು. ನಿನ್ನ ನಾಟಕ ನನಗೆ ಗೊತ್ತಿಲ್ಲ, ನಾವು ನೋಡ್ಲಿ ಅಂತಂದ ಇಲ್ಲಿ ಬಂದು ನಿಂತ ಮತ್ತೆ ಹೇಳ್ತಾ. ಇವ ಭಾರಿ ಚಂದ ಐತ್ ಬಿಡ ಈಕಿನ ಪ್ರೇಮ, ಮಸ್ತ್ ಐತ್ ನೋಡು, ಗಟ್ಟಿಮುಟ್ಟೈತಿ ನಕ್ಲೇಸ್. ಹ್ಞೂ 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 ಇದನ್ನ ನೋಡು, ಜುಟ್ಲಿನ ಗಟ್ಟಿಮುಟ್ಟ ಐತಂತ. ಇದಕ್ಕೇನು ಗೊತ್ತಿರ್ತದೆ ತಲೆ? ಹಾಂ, ಬಂದ ನಾನು ನೋಡ್ತೇನೆ, ತಲೆಯಾಗ ತಲೆ ಇಟ್ಟು ಬಗ್ಗಿ ನೋಡಕತ್ತೈತಿ, ಏನು ಕಂಡೈತೆ ಇಲ್ಲ ಅನ್ನೋ ಗತಿ ಮಾಡ್ತೈತಿ. ಏನ ಈಕಿ ಜುಟ್ಲ ಇಂದ್ರಮ್ಮ ಆರಾಮಾಗ್ಯಾಳೆ? ಆಕಳ ಹತ್ರ ಒದಸ್ಕೊಂಡು ಹೋಗಿದ್ದಲ್ಲ ಇವ ನೀನೆ. ಬಂತ ಬಂತ 5% ಹೇಳಿ ಬಂತ ಬಂದೇನ್ಲೆ? ಇವ ಅದನ್ನ ಕೇಳಾಕತ್ತಿದ್ನೆ ಇವ ಎಷ್ಟೊತ್ತನ. ಹ್ಞೂ ಇವ ಪುರ್ಮಾಸಿ ಓದತೆ ಇವ ಈಕೆಗಂತ ಆಕಳ. ಹ್ಞೂನ್ಲೇ ಅನ್ನಕತ್ತಿದ್ಲ ಇವ, ಇಷ್ಟತನ ರಾಮಾಯಣ ನೋಡ್ಬಾರ್ದಾಗಿತ್ತ. ಹಾ ಇವ ನನಗಂತ ನಕ್ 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 ಸಾಕಾಗಿತ್ತ ಇವ. ಬೇ ಜುಟ್ಲಂದ್ರಮ್ಮ, ಏನೋ ಬಗ್ಗೆ ನೋಡಕತ್ತಿಯಲ್ಲ ಇವ ಪ್ರೇಮ ಅನ್ಕೊಳ್ಳಾಗ, ಏನೇ ನಾಗರ ಸಿಕ್ಕಿಕೊಂಡತ್ನ ಏನು? ಯವ್ವ ಇದ್ರ ಜೊತೆ ಊಟ ಮಾಡಿ ನಾಗರ ಅಂತ ನೋಡು. ಯವ್ವ ಬಂದೆ. ಯವ್ವ ನಿನ್ನ ಆಕಳನ ಒಂದು ಜೀವನ ಪರ್ಯಂತ ಮರೆಯಂಗಿಲ್ಲ ಯವ್ವ. ಹಾ ಮರಿಬೇಡ, ಹೇಳಕತ್ತಾನಿ, ನನ್ನ ಮಾತು ಕೇಳಲಿಲ್ಲ. ಇಲ್ಲದ ದಿಮಾಕ್ ಮಾಡಿ ಹೋಗಿ ಕೆಚ್ಚಲ್ನ ಕೈ ಇಟ್ಟ ಕೇಳಿತ ಹಾರಿ ಒತ್ತ ಹೋದತಿ.
ಏನ್ಲೇ ಪ್ರೇಮಿ, ಏನೇವ ಖುಷಿ ಬಂದು ಕುಂಡೆ ಹಾಕೊಂಬಿಟ್ಟತಿ, ಏನಾತ? ಎಲ್ಲ ಇದು ಜಗುಟ ಬಡಿಲಿಕ್ಕ ನೋಡಿ ಹೆಂಗೆ ಮಾತಾಡ್ತದ ನೋಡು, ಊರು ಪರ್ಸೆಂಟ್ಗೆ ಹೇಳಿ. ನೀವು ಒಳ್ಳೆ ಕಲ್ಲಿ ಹೇಳ ಹೇಳ್ಬಿಟ್ಟು ಹೇಳತ್ತ ನಡಿ ಹೋಗೋಣ. ಏನ ಸರೋಜಕ್ಕ, ಏನೇವ ಆಕೆ ಪ್ರೇಮಿ ಮಾರಿ ನೋಡೆ. ಯವ್ವ, ಆಕೆಗೆ ನಿನ್ನೆ ಅದೊಂದು ನಕ್ಲೆಸ್ ತಂದಾಳಂತ. ಯವ್ವ, ಇಡೀ ಊರಿಗೆ ತೋರ್ಸಕ್ ನಿಂತು ಬಿಟ್ಟ ಅದನ್ನ ಕೊಳ್ಳ ಹಾಕೊಂಡು. ಹೌದನೇ? ಯವ್ವ, ನಾವಲ್ಲೇ ಆಕಿ ನೋಡಕಿನ ಜುಟ್ಲಿಂದ ಅವ್ನು ನೋಡಿ, ಆಕಿ ಮುಕ್ಕಳಾಗ ಹೋಗಿ ನಿಂತ್ಕೊಂಡ. ಅಲ್ಲೇ ಯವ್ವ, ಅವು ಜುಟ್ಲ ಹಾಕೊಂಡು ತಯಾರಾಗಿ ನಿಂತು ಬಿಡುತ್ತೆ ನೋಡಂಗೆ. ಹ್ಞೂ, ಎಲ್ಲಾರು ನೋಡ್ಲಿ ಅಂತ ಅಂದ ಅದನ್ನ ಹಾಕೊಂಬಂದು ನಿಂತು ಬಿಟ್ಟ. ನಾವೆಲ್ಲ ನೋಡಕ್ ಹೋಗೋಣ ಹಾಗ. ಎಲ್ಲೇ ಪ್ರೇಮಿ, ಏನ ಎಷ್ಟು ಕೊಟ್ಟಿ? 100 ರೂಪಾಯಿ ಕೊಟ್ಟೆ, 200 ರೂಪಾಯಿ ಕೊಟ್ಟೆ ನಕ್ಲೆಸಿಗೆ? ಎಲ್ಲ ಹಡ್ಬಿಟ್ಟಿ. ಅದ್ನೇನು ರೋಡ್ ಗೋಡ ರೋಡ್ ಗೋಡ ಅನ್ಕೊಂಡಿನಿ. ಬಂಗಾರ ಬಂಗಾರ ಅದೇ. ಏವ ನೀನು ಬಂಗಾರನೇ ಏನ್ ಪಳ ಪಳ ಪಳಕ್ ಪಳ ಪಳ ಪಳಕ್ ಪಳ ಅಂತಂದು ಹೊಳ್ತಿತ್ವ. ಹುಲಿಯಪ್ಪ. ಏವ, ಯಾವ ಬಂಗಾರ ಐತೆ? ಕಾಗಿ ಬಂಗಾರ ಐತೆ, ಏನಿದ್ರ ಬಂಗಾರ ಐತೆ, ಯಾರಿಗೆ ಗೊತ್ತ? ಇವ ಅಷ್ಟು ಬಂಗಾರ ಅಂತಂದು ಹೇಳ್ತಿದ್ದಿ. ಇವ ತಲೆ ಇಲ್ಲದು ಜುಟ್ಲ ಹಾಕೊಂಡಿದ್ವು ಯಾವ ಹೂಂಬು ಚೆನಿಗಳು ನಮ್ ತಾವದ ಬಂಗಾರ ಅಂತಂದು. ಅವನ ಆಡ್ಬಿಟ್ಟಿ. ನಿನ್ನೆ ತಗೊಂಬಂದೇವಿ, ನನ್ನ ಗಂಡ ನಾನೇ ಇಬ್ರು ಕೂಡ ಹೋಗಿದ್ವಿ. ಯಾವ್ದನೇ ಚಲೋ ಆತ್ ಬಿಡ ಇವ. ಏ ನಡಿಲೇ, ಏ ಬರ್ತೀನಿ, ಅಂಗಡಿಗೆ ಬರ್ತೀನಿ ಲೇ ಕಲಿಗುಲಿ. ಎದಕ್ಕುಂಟಿಯ ಸರೋಜಕ್ಕ? ಇವ ಬಿಸ್ಕಿಟ್ ಬಂಡಲ್ ತೊಗೊಂಡು ಬರಕ್ ಹೊಂಟಿದ್ದೆ ಬಿಡ ಇವ, ಬರ್ತೀನಿ ನಡಿ ಹೋಗೋಣ ನಡಿ. ಇವ ನಾನು ಸಬ್ಕರ್ ಪುಡಿ ತಬಕಾಗಿತ್ತ ಹೊಂಟಿದ್ದೆ, ಹಂಗ ನೀವು ನಿಂತಿದ್ರಲ್ಲ ಇಲ್ಲೇ ಬಂದೆ. ಬಾ ಬಾ ಹೋಗೋಣ ಬಾ. ಹೊಟ್ಟಿ ಉರಿ ಹಡ್ಬಿಟ್ಟೆ ಅದಕ್ಕೆ ಹೊಂಟ್ರ ನೋಡಿ ನಿಂದ್ರದಂಗ. ಬಾಲೇ ಏ ಕಲ್ಲಿ ಬಾ. ಹಾ ಹಾ ಬಂದೆ, ಹೇಳ್ ಬರ್ತೀನಿ ತಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ.